ಎಲ್ಲ ಹಾಕೊಳ್ಳೋದು ಬೇಡ ಅಂತ ಹೇಳಿ ಟ್ರೆಡಿಷ್ನಲ್ ಆಗಿ ಹೋಗೋಣ ಅಂತ ಹೇಳಿ ಸ್ಯಾರಿ ಹಾಕೊಂಡಿದ್ದೀನಿ. ಹೇಗೆ ಕೈ ಆಗ್ಬಿಟ್ಟವಳೆ ನಮ್ಮ ಹುಡುಗಿ, ಪೊಲೀಸವ್ರನ್ನ ಮದುವೆ ಐತಿದ್ದೀನಿ ಅಂತ. ಹಾ, ಖುಷಿನಾ? ಹುಡುಗ ಇಷ್ಟ ಆದ್ರಾ? ಎಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳಿ ಮೊನ್ನೆ ನಾನು ಶಾಪಿಂಗ್ ಮಾಡಿದ್ದೆ ಅಲ್ವಾ, ಸೊ ಇದೇ ಪರ್ಪಸಿಗೋಸ್ಕರ ನಾನು ಶಾಪಿಂಗ್ ಮಾಡಿದ್ದು. ನನಗೆ ಈ ಥರ ಪುಟಾಣಿ ಬ್ಯಾಗ್ಸ್ ಅಂದರೆ ತುಂಬ ಇಷ್ಟ. ಬ್ಯಾಗ್ಗಳು ತೊಗೊಂಡಿದ್ದೀನಿ ಮೂರು. Next
ಓ, ನೀವು ನಿತಿನ್ ಮಾಮನ್ ಕೇಳೋಗು.
welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಏನ್ ಇವತ್ತು ರೆಡಿಯಾಗಿ ಸ್ಯಾರಿ ಹಾಕೊಂಡು ನಿಂತಿದ್ದೀರಾ ಅಂತ ನೋಡ್ತಿದ್ದೀರಾ. ಸೊ ಇವತ್ತು ನನ್ನ ಕಸಿನ್ ವಿನುತಾ ಗೊತ್ತಿರುತ್ತೆ ನಿಮಗೆ, ಅವ್ರದ್ದು ಹೂ ಮುಡ್ಸೋ ಶಾಸ್ತ್ರ ಇದೆ. ಹಂಗಾಗಿ ಸುಮ್ಮನೆ ಡ್ರೆಸ್ ಎಲ್ಲ ಹಾಕೊಳ್ಳೋದು ಬೇಡ ಅಂತ ಹೇಳಿ ಟ್ರೆಡಿಷ್ನಲ್ ಆಗಿ ಹೋಗೋಣ ಅಂತ ಹೇಳಿ ಸ್ಯಾರಿ ಹಾಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ಏನೋ ಹೂ ಮುಡ್ಸೋ ಶಾಸ್ತ್ರ ಅಂತ ಇಟ್ಕೊಂಡಿದ್ದಾರೆ. ಎಂಗೇಜ್ಮೆಂಟ್ ನೆಕ್ಸ್ಟ್ ಮಂತ್ ಮಾಡ್ತಿದ್ದಾರೆ. ನಾನು ಸ್ಯಾರಿ ಹಾಕೊಂಡು ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ನಮ್ಮ ಮಾಧು ಅವ್ರು ಬರ್ತಿಲ್ಲ, ನಾನು ನಮ್ಮ ಮಮ್ಮಿ ನಮ್ಮ ಅಪ್ಪು ನಮ್ಮ ಅಪ್ಪಾಜಿ ಹೋಗ್ತಿದ್ದೀವಿ. ಅಲ್ಲೋಗಿ ನೋಡೋಣ ವಿನು ಹೇಗೆ ರೆಡಿ ಆಗಿರ್ತಾಳೆ ಏನೋ ಅಂತ. ಸಿಂಪಲ್ ಆಗಿರೋದ್ರಿಂದ ಅವಳು ಸಿಂಪಲ್ ಆಗಿ ಆಗಿರ್ತಾಳೆ ಅಂತ. ಸೊ ಈ ಸ್ಯಾರಿನ ಬಂದು ಡೀಟೇಲ್ಸ್ ನೀವು ಕೇಳೋಕ್ಕಿಂತ ಮುಂಚೆನೇ ನಾನು ನಿಮಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ಎಸ್ ಆರ್ ಎಸ್ ಕಲೆಕ್ಷನ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಿಂದ ಈ ಸ್ಯಾರಿನ ಕಳ್ಸ್ಕೊಟ್ಟಿದ್ದಾರೆ. ನಂಗಂತೂ ತುಂಬಾನೇ ಬ್ಯೂಟಿಫುಲ್ ಅಂತ ಅನಿಸ್ತು, ತುಂಬಾನೇ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಅಂದರೆ ನನಗೆ ಈ ಕಲರ್ ಕಾಂಬಿನೇಷನ್ ಅಲ್ಲಿ ತುಂಬಾ ಇಷ್ಟ ಆಯಿತು, ತುಂಬಾ ದಿನದಿಂದ ತಗೋಬೇಕು ಅಂತ ಹೇಳಿ. ಸೊ ಅದೇ ಸ್ಯಾರಿನ ಬೇಕಂತ ತರ್ಸ್ಕೊಂಡಿದ್ದೀನಿ. ಗೈಸ್, ನಾನು ಬರೋ ಅಷ್ಟರಲ್ಲಿ ನಾನು ಲೇಟ್ ಆಯಿತು. ಪೂಜೆ ಎಲ್ಲ ಮಾಡಿ ಬರೋ ಅಷ್ಟರಲ್ಲಿ ಅಷ್ಟರಲ್ಲಿ ಶಾಸ್ತ್ರ ಎಲ್ಲ ಮಾಡಿಬಿಟ್ಟಿದ್ರು. ಹೂವೆಲ್ಲ ಮುಟ್ಸಿದ್ರು ನಿಮಗೆ? ಹೂವೆಲ್ಲ ಮುಟ್ಸು ಏನೇನು ಮಾಡಿದ್ರು?
ಕುಂಕುಮ ಇಟ್ಟು ಅರ್ಶಿನ ಹಾಕಿದ್ರು ಅಷ್ಟೆ.
ಹೌದಾ? ಹುಡ್ಗನ್ ತೋರ್ಸೋಕ್ಕಾಗಲಿಲ್ಲ, ಹೊರಟ್ಬಿಟ್ರು ಅವರು ಬೇಗ. ಹಾಂ, ಹೇಳುವೇನೋ, ಏನು ಅನಿಸ್ತೈತೆ ಇವತ್ತಿನ ದಿನ?
ಏನು ಅನಿಸ್ತದೆ ನಮ್ಮ ಹೇಳು?
ಅಂಕ್ ಅಂಕಲ್ ಹತ್ರ ಹೋಗಿ ನಿಂತ್ಕೊಬಿಟ್ರೆ ನೀನು ಫುಲ್ ಶೈ ಆಗ್ಬಿಟ್ಟವಳೆ ನಮ್ಮ ಹುಡುಗಿ, ಪೊಲೀಸವ್ರನ್ನ ಮದುವೆ ಐತಿದ್ದೀನಿ ಅಂತ. ಹಾಂ, ಖುಷಿನಾ? ಹುಡುಗ ಇಷ್ಟ ಆದ್ರಾ? ಹಾಂ, ಯಾವಾಗ ಎಂಗೇಜ್ಮೆಂಟು?
ಗೊತ್ತಿಲ್ಲ, ಈ ತಿಂಗಳಲ್ಲೇ.
ಈ ತಿಂಗಳಲ್ಲೇನಾ?
ಈ ತಿಂಗಳು ಇಪ್ಪತ್ತು, ಈ ತಿಂಗಳು ಇಪ್ಪತ್ತು.
ಇಪ್ಪತ್ತನೇ ತಾರೀಕಾ? Okay, all the best, congratulation Vinu.
ಇಪ್ಪತ್ತರ ಮೇಲೆ.
Thank you, thank you,
Thank you ಹೇಳಲ್ವಾ?
Thank you,
ನಾಚ್ಕೋತಾವಳೆ uncle.
thank you, thank you.
ಮಗಳನ್ನ ಮದುವೆ ಮಾಡ್ತಾ ಇದ್ದೀರಾ, ಫಸ್ಟ್ ಮಗಳನ್ನ ಅಂತೂ ಇಂತೂ.
ಹೌದು, ಖಂಡಿತ ಖಂಡಿತ ಪುಟ್ಟ.
ಹ್ಞೂ ಓಕೆ ಅಂಕಲ್, ನಿಮಗೂ all the best.
Okay, thank you, thank you, thank you, thank you, thank you.
First step ಇದು ಮದುವೆಗೆ. Congratulation. ನೀನು ಹೇಳು.
thank you.
ಹೊಟ್ಟೆ ಹಸಿತೈತೆ, ಹೊಟ್ಟೆ ಹಸಿತೈತೆ. ಕೆಂಪು ಕೆಂಪು ಸ್ಯಾರಿ ಹಾಕೊಂಡು ಹೆಂಗ್ ಒಡ್ಡಾಡ್ತಾಳೆ ನಮ್ಮಿನು. ಹಲೋ, ಹಾಯ್ ಅಚ್ಚು, ಏನ್ ಸಮಾಚಾರ? ಅಪ್ಪು ಅಣ್ಣನ್ ಮಿಸ್ ಮಾಡ್ಕೋತಾ ಇದ್ಯಾ? ಮಿಸ್ ಮಾಡ್ಕೋತಾ ಇಲ್ವಾ? ಅಪ್ಪು ನೋಡು ಮುಖ ಮುಚ್ಕೋತಾವನೆ. ಅಪ್ಪು ನೀನ್ ಮಿಸ್ ಮಾಡ್ಕೋತಾ ಇಲ್ವಾ ಅಚ್ಚುನಾ? ಹಾಯ್ ಹಾಯ್ ವಿನು, ಬಾಯ್ ಮಾಡು
ಏ ವಿನು, ಅಯ್ಯೋ, ಹ್ಞೂ ಮಾಡಿದ್ರು.
ವಿನು.
ಸೊ ನಮ್ಮ ಮನೆ ಅದೇನೆ ಗೈಸ್, ನಾವಿದ್ದಿದ್ದ ಮನೆ ಇದೇ ಮನೆ.
ಅವತ್ತು ಅದೇನ
ವಿನು ಯಜಮಾನ್ರು ಕಳ್ಸ್ಬಿಟ್ಟು ಬಂದ? ಬಾಯ್ ಮಾಡ್ದ ಮಾಡ್ಲಿಲ್ವಾ?
ಬಾಯ್ ಮಾಡು ಅಂದ್ರು, ಬಾಯ್ ಮಾಡು.
ಬಾಯ್ ಮಾಡು ಅಂದ್ರು ಅಂತ ಬಾಯ್ ಮಾಡ್ದ.
ಅವ್ರು ಬಾಯ್ ಮಾಡಿದ್ರು ಸರಿ, ನಾನು ಬಾಯ್ ಮಾಡಿದೆ.
ಓಕೆ
ನೀನ್ ಕರ್ಕೋದಿ ಅಂತಲ್ಲ.
ಸರಿ, ನಾನು ಹೊರಡ್ಲಾ?
ಮತ್ತೆ ಊಟ ಮಾಡಿ ಬನ್ನಿ.
ಇನ್ನೊಂದಷ್ಟೊತ್ತಿರ್ಬೇಕಾ? ಎಂಗೇಜ್ಮೆಂಟ್ ಇರ್ತೀನಿ ಬಿಡು, ಗೊತ್ತು ತಾನೇ ಇವಾಗ ಏನ್ ಬ್ಯುಸಿ ಅಂತ.
ಹಾಂ.
ಹಾಯ್ ಆಂಟಿ, ನಮ್ಮ ವಿನೋರ್ ಚಿಕ್ಕಮ್ಮ. ನಮ್ಮ ಮೇನ್ ವಿನೋರ್ ಮಮ್ಮಿನೇ ಕಾಣಿಸ್ತಾ ಇಲ್ಲ. ವಿನೋರ ಸೋದರ ಮಾವ ಅಣ್ಣ ಹಾಯ್, ಏನ್ ಸಮಾಚಾರ? ಯಾರೋ ಹಿಂದೆ ಅವರೇ, ಜಾಗ ಬಿಡಿ ಪಾಪ ಅವ್ರಿಗೆ.
ನಮ್ಮ ಅಣ್ಣ.
ಹೌದಾ? ನಮ್ ಡ್ಯಾಡಿ ಇವಾಗ ಆಚಾರ ಆದ್ರು. ಹುಡ್ಗ ಹೋದ್ಮೇಲೆ ಇವ್ರದೇ ಮೇನ್ ಪಾತ್ರ ಗೈಸ್, ಇವರೇ ಹುಡ್ಗಿ ಹುಡ್ಗುನ್ ತೋರ್ಸಿರೋದು.
ಹೇಳ್ತೀನಿ ಹೋಗಿ.
ಚೆನ್ನಾಗಿ ಮಾತಾಡ್ಸಿದ್ಲು ಹುಡ್ಗುನ್ನ ಈಗ. ಅವ್ರು ಬಾಯ್ ಹೇಳಿದ್ರು, ಬಾಯ್ ಹೇಳಿದ್ಲು, ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋದ್ಲು. ಗೈಸ್, ನನ್ ಬಿಟ್ಟಿರಕ್ ಐತಲ್ವಂತೆ ಈಗ. ಆಲ್ರೆಡಿ ನಾನು ಸಂಜೆ ಬರ್ಬೋದಾ ಅಂತ ಕೇಳ್ತವಳೆ. ಮದ್ವೆ ಆದ್ಮೇಲೆ ನೀನು ಮದ್ವೆ ಆದ್ಮೇಲೆ ಏನ್ ಮಾಡಿ?
ನಿಮ್ಮನೇಲಿ ಇದ್ರು ಆಯ್ತಾ ಬಿಡು.
ನಿನ್ ಗಂಡನ ಕರ್ಕೊಬಂದ್ ನಮ್ಮ ಮನೇಲಿ ಇರುವೆ ಬಿಡ. ಆಯ್ತು ಬಾ ಆಯ್ತು. ಇವಾಗ ನಾನು ನಮ್ಮ ವಿನೋದು ಹೂ ಮುಡ್ಸೋ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬಂದು ನಾವು ಟ್ರಿಪ್ಪಿಗೆ ಹೋಗ್ತಿದ್ದೀವಿ ಒಂದು ವಾರ, ನಾನು ಮತ್ತು ನಮ್ಮ ಮಾಧೂರು. ಹಂಗಾಗಿ ಸ್ವಲ್ಪ ಲಗೇಜ್ ಎಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳಿ ಮೊನ್ನೆ ನಾನು ಶಾಪಿಂಗ್ ಮಾಡಿದ್ದೆ ಅಲ್ವಾ, ಸೊ ಇದೇ ಪರ್ಪೋಸಿಗೋಸ್ಕರ ನಾನು ಶಾಪಿಂಗ್ ಮಾಡಿದ್ದು. ಸೊ ಆಲ್ಮೋಸ್ಟ್ ಎಲ್ಲ ಆನ್ಲೈನ್ ಆಫ್ಲೈನ್ ಎರಡೂ ಮಾಡಿದ್ದೀನಿ, ಬರೀ ಆಫ್ಲೈನು ಅಲ್ಲ ಆನ್ಲೈನು ಅಲ್ಲ. ಆಲ್ಮೋಸ್ಟ್ ನಾನು ಜಾಸ್ತಿ ಆನ್ಲೈನಲ್ಲೇ ಶಾಪಿಂಗ್ ಮಾಡೋದು. ಸೊ ನೋಡೋಣ ಇವಾಗ ಯಾವುದೇ ತಗೊಳ್ಳೋದು. ನೋಡಿ ಎಲ್ಲ ಹೆಂಗೆ ಗುಡ್ಡೆ ಹಾಕಿದ್ದೀನಿ ಅಂದರೆ ನೋಡ್ತಾ ಇದ್ರೆ ನಂಗೆ ಹುಚ್ಚು ಬತ್ತೈತೆ, ಯಾವ್ದು ತೊಗೊಂಡೋಗೋದು ಯಾವ್ದು ಹಾಕೊಳ್ಳೋದು ಅಂತ. ಸೊ ಸ್ಲಿಪ್ಪರು ಶೂಸೇ ಜಾಸ್ತಿ ಇದೆ, ನೋಡೋಣ ಯಾವ್ದು ತಗೊಳ್ಳೋದು ಯಾವ್ದು ಬೇಡ ಅಂತ. ಸದ್ಯಕ್ಕೆ ಇವಾಗ ಕೆಲವರೆಲ್ಲ ಜಿಮ್ಗೆ ಹೋಗ್ತಾ ಇದ್ದೀರಾ ಅನ್ಸುತ್ತೆ, ಅದಕ್ಕೇನೆ ಶಾಪಿಂಗ್ ಮಾಡಿದ್ದೀರಾ ಅಂತ ಜಾಕಿದು ಎರಡು ಮೂರು ತೊಗೊಂಡಿದ್ದಕ್ಕೆ ಬ್ಯಾಗ್ನ ನೋಡಿಬಿಟ್ಟು ಹಂಗಂತ ಅಂದಿದ್ದೀರಾ. ಸೊ ಮುಂದೆ ಪ್ಲ್ಯಾನ್ ಇದೆ ಜಿಮ್ಮಿಗೆ ಹೋಗ್ಬೇಕಂತ. ನಮ್ಮ ಹಸ್ಬೆಂಡ್ ಬಂದರೆ ಮಾತ್ರ ಹೋಗೋದು, ಇಲ್ಲ ಅಂದರೆ ಮನೇಲೇ ಮಾಡೋದು. ನನಗೆ ಈ ಥರ ಪುಟಾಣಿ ಬ್ಯಾಗ್ಸ್ ಅಂದರೆ ತುಂಬ ಇಷ್ಟ. ಬ್ಯಾಗ್ಗಳು ತೊಗೊಂಡಿದ್ದೀನಿ ಮೂರು. ನೆಕ್ಸ್ಟು ಬ್ಯಾಗ್ದು ಕಲೆಕ್ಷನ್ಸ್ ಮಾಡಿದಾಗ ನಾನು ತೋರಿಸ್ತೀನಿ ನಿಮಗೆ ನನ್ನ ಹತ್ರ ಯಾವ್ದ್ಯಾವ್ದು ಬ್ಯಾಗ್ ಇದೆ ಅಂತ. ಕ್ಯಾಟ್ ವಾಕ್ದು ಸ್ಲಿಪ್ಪರ್ ಇದೊಂಥರ ತುಂಬ ಇಷ್ಟ ಆಯಿತು, ಸಿ ಡಬ್ಲ್ಯೂ ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಇದೊಂದು ಚಪ್ಪಲಿ ತೊಗೊಂಡಿದ್ದೀನಿ. ಇನ್ನೂ ಮಿಕ್ಕಿದೆಲ್ಲ ಬಟ್ಟೆಗಳು ನಾನು ಹಾಕೊಂಡಾಗ ನೋಡ್ತೀರಾ ಅಲ್ವಾ, ಟ್ರಿಪ್ಪಿಗೆ ಹೋದಾಗ ಅಲ್ಲೇ ನೋಡಿದಾಗ ಕೇಳಿ ನಿಮ್ಗೆ ಏನಾದರೂ ಲಿಂಕ್ ಬೇಕು ಅಂತ ಅಂದರೆ ತುಂಬ ಜನ ಕೇಳಿದ್ದೀರಾ ಬೇರೆ ಡ್ರೆಸ್ಗಳದ್ದೆಲ್ಲ ಲಿಂಕ್ ಬೇಕು ಅಂತ ಹೇಳಿ. ನೆಕ್ಸ್ಟು ಪಕ್ಕ ಕಳಿಸ್ಕೊಡ್ತೀನಿ ನಿಮಗೆ ಲಿಂಕ್ಗಳೆಲ್ಲ. ನಾನು ಇನ್ನು ಏನೇನು ತಂದಿದ್ದೀನಿ ಅನ್ನೋದೇ ನನಗೆ ನೆನಪಿಲ್ಲ, ಅಷ್ಟು ಕನ್ಫ್ಯೂಸ್ ಐತೈತೆ. ಇದೆಲ್ಲ ಆಲ್ಮೋಸ್ಟ್ ಮಾಧುಗೆ ತೊಗೊಂಡಿರೋದು.
ಹಾಂ, ಇದು ಮಾಧುಗೆ ಪೂಮಾದು ಚಪ್ಪಲು, ಸಾರಿ ಶೂ. ಇದು ಒಂಥರ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು, ಹಂಗಾಗಿ ಇದನ್ನ ತೊಗೊಂಡಿದ್ದೀನಿ ಮಾಧು ಅವ್ರಿಗೆ. ಆಲ್ಮೋಸ್ಟ್ ನಾನು ಚಪ್ಪಲ್ಲು ಯೂಸ್ ಮಾಡೋದೆಲ್ಲ ಮೆಟ್ರೋನೇ. ಮೆಟ್ರೋ ಕಂಪ್ನಿ ನನಗೆ ತುಂಬ ಇಷ್ಟ. ಮೋಸ್ ಮೋಚಿ, ಮೆಟ್ರೋ ಇದೆಲ್ಲ ಸಖತ್ ಇಷ್ಟ ನನಗೆ. ನಾನು ಯೂಸ್ ಮಾಡೋದೆಲ್ಲ ಮೆಟ್ರೋನೇ. ಇದು ಒಂದು ತೊಗೊಂಡಿದ್ದೀನಿ ಗೈಸ್, ಬ್ಲ್ಯಾಕ್ ಕಲರ್. ಇದು ಮೆಟ್ರೋನೇ. ಮಾಧು ಅವ್ರಿಗೆ ತೊಗೊಂಡಿರೋದು ಮೆಟ್ರೋನೇ. ಒಂಥರ ಚೆನ್ನಾಗಿರುತ್ತೆ ಅದು, ಬ್ರ್ಯಾಂಡು ಚೆನ್ನಾಗಿದೆ ಮತ್ತು ಹಾಕೊಳ್ಳೋಕ್ಕೆ ಫೀಲ್ ಕೂಡ ಚೆನ್ನಾಗಿದೆ. ಇವಾಗ ಒಂದೊಂದೊಂದೇ ಒಂದು ಲಗೇಜಿಗೆ ನಂದೆಲ್ಲ ಸೆಟ್ ಮಾಡಿ ಇಟ್ಕೊಂಡು, ಮತ್ತೆ ಇನ್ನೊಂದು ಲಗೇಜಿಗೆ ಶೂಸು ಮತ್ತು ಬೇರೆ ಏನಾದರೂ ಅದನ್ನೆಲ್ಲ ಇಟ್ಕೋಬೇಕು ಇವಾಗ ಪ್ಯಾಕ್. ಸೊ ಗಾಯ್ಸ್, ಲಗೇಜ್ ಎಲ್ಲ ಪ್ಯಾಕಿಂಗ್ ಆಯಿತು. ನಾನು ಕೂಡ ಹೋಗಿ ಮತ್ತೆ ಫ್ರೆಶ್ ಅಪ್ ಆಗಿ ಇವಾಗ ಜಾತ್ರೆಗೆ ಹೋಗೋಣ ಅಂತ. ತೆಗ್ಗಿಚ್ಕೆರೆ ಹತ್ರ ಜಾತ್ರೆ ಇದೆ. ಸೊ ಅಲ್ಲಿ ವರ್ಷಕ್ಕೊಂದ್ಸಲ ಮಾಡೋದು, ಚೆನ್ನಾಗಿರುತ್ತೆ. ತ್ರೀ ಡೇಸ್ ಮಾಡ್ತಾರೆ. ಅಲ್ಲಿಗೆ ಹೋಗೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಪ್ಯಾಕಿಂಗು ಎಲ್ಲ ಮುಗೀತು. ಮಾಧು ಅವ್ರಿಗೆ ಟ್ವೆಂಟಿ ಕೆ ಜಿ, ನಮಗೆ ಟ್ವೆಂಟಿ ಕೆ ಜಿ ಅಂತ ಅಂದ್ಕೊಂಡು ಒಬ್ರಿಗೆ ಟ್ವೆಂಟಿ ಕೆ ಜಿ ಅಂತ ಹೇಳಿದರು. ಸೊ ಫೈನಲಿ ಆಗಿದೆ ಪ್ಯಾಕಿಂಗು. ಏನಿದ್ರು ಹೋಗ್ತಾ ಇರೋದಷ್ಟೇ ಟ್ರಿಪ್ಪಿಗೆ. ಎಲ್ಲಿಗೆ ಏನು ಅನ್ನೋದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಇವಾಗ ಹೋಗೋಣ. ಇವಾಗ ಇದೆಲ್ಲ ಮುಗಿಸಿ ಆಯಿತು. ಇನ್ನೇನಿದ್ರು ಎಲ್ಲ ತೊಗೊಂಡಿದ್ದೀನಿ ಆಲ್ಮೋಸ್ಟ್. ನನಗೆ ಏನು ಬೇಕು, ಮಾಧು ಅವ್ರಿಗೆ ಏನು ಬೇಕು ಎಲ್ಲ ಆಲ್ಮೋಸ್ಟ್ ಪ್ಯಾಕಿಂಗ್ ಆಗಿದೆ. ನಮ್ಮ ಮಾಧು ಅಂತೂ ಫುಲ್ಲು ಆರಾಮ್ಸೆ ಅಂಗಡೀಲಿ ಕೂತವ್ರೆ. ಎಲ್ಲ ಪ್ಯಾಕಿಂಗ್ ಮಾಡೋಕೆ ನಾನು ಇದ್ದೀನಿ. ಪರ್ಚೇಸಿಂಗ್ ಕೂಡ ನಾನು ಒಬ್ಬಳೇ ಹೋಗಿ ಮಾಡಿದ್ದೀನಿ. ಅವರೇನು ಅಷ್ಟು ಯೋಚನೆ ಮಾಡಲ್ಲ. ಅವ್ರದ್ದು ಬಟ್ಟೆಯಿಂದ ಹಿಡಿದು ಪ್ರತಿಯೊಂದೂ ಸೆಲೆಕ್ಷನ್ಸ್ ಮಾಡಿ ಎಲ್ಲ ಕಲೆಕ್ಷನ್ಸ್ ಉಟ್ಕೊಂಡು ಮಾಡಿಕೊಂಡು ಎಲ್ಲ ತೊಗೊಂಡು ಬರೋದೇ ನಾನು. ಅವರೇನು ಯೋಚನೆ ಮಾಡಲ್ಲ, ಅಂಗಡೀಲಿ ಕೂತ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ಆರಾಮಾಗಿರ್ತಾರೆ. ಸೊ ನೋಡಿ, ಮದುವೆ ಆದಮೇಲೆ ಹೌಸ್ ವೈಫ್ದು ಕತೆ ಹೆಂಗೆ ಅಂತ. ಒಂಥರ ಚೆನ್ನಾಗಿರುತ್ತೆ ಲೈಫು. ಸೊ ಅದರಲ್ಲೂ ಎಸ್ಪೆಷಲಿ ಗಂಡ ಡಿಪೆಂಡ್ಸು, ಹೆಂಗಿರ್ತಾನೆ, ಹೆಂಗೆ ನೋಡ್ಕೋತಾನೆ ಅನ್ನೋದು. ನನಗೆ ಲಕ್ ಅಂತಾನೆ ಅನಿಸುತ್ತೆ ನನ್ನ ಮಾಧು ಅವ್ರು ಸಿಕ್ಕಿರೋದು. ಸೊ ಇವಾಗ ಹೊರಡೋಣ. ನಮ್ಮ ನಮ್ಮೂರು, ನಮ್ಮ ನಿತಿನ್ ಬ್ರೋ ಅವರು, ಸೊ ನಮ್ಮ ವಿನೂತ್ ಅವರು ಬಂದಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ಕೂದಲು ಯಾಕಿನೋ ನಿನಗೆ ಇದು ಕಟ್ಟೇರ್ಸಾಗ್ಬಿಟ್ಟೈತಾ? ಹ್ಞೂ. ಹೋಗುವಂತೆ ನಾನು ಜಾತ್ರೆಗೆ ಬಂದು ಬಳೆ ಹಾಕ್ಸ್ಕೊತಾ ಇದ್ದೀನಿ. ತುಂಬಾ ದಿನದ ಆಸೆ ಇತ್ತು ಇದೊಂದು ಹಾಕ್ಸ್ಕೋಬೇಕು ಅನ್ನೋದು. ಇವಾಗ ಅದು ಈಡೇರ್ತಿದೆ.
ಭವಾನಿ ನಿತಿನ್ ಮಾಮ ಕೇಳೋದು.
ಮದ್ದೂರು ಮದ್ದೂರಿಂದ ಬಂದವರೇ ನಮ್ ಚನ್ನಪಟ್ಟಣಕ್ಕೆ ಬಳೆ ಹಾಕೋದು. ಇವತ್ತೇನಾ ಮೇನ್ ಹಬ್ಬ? ನಾಳೆ ನಾಡಿದ್ದ ಬುಧವಾರನಾ?
ನಮ್ಮ ಅಪ್ಪುಯಿಂದ ದೇವಸ್ಥಾನದಿಂದ ಡೈರೆಕ್ಟಾಗಿ ನಾವು ಮೆರಾಕಿಗೆ ಬಂದಿದ್ದೀವಿ. ಅಪ್ಪು, ಐಸ್ ಕ್ರೀಮ್ ತಿನ್ನಲಿಲ್ಲ ಅಂದರೆ ನಿಂಗೆ ದಿನನೇ ಕಳಿಯೋದಿಲ್ಲ ಅಲ್ವಾ? ಹಾಂ, ಯಾವ ಐಸ್ ಕ್ರೀಮ್ ಇಷ್ಟ?
Cookies and cream.
Cookies and cream. ಪಪ್ಪುಂಗೆ?
Cookies and
ಪಪ್ಪುಂಗ್ cookies and ಹಾಂ,
special. Today special.
Today special. Namrata ಅವರೇ, ನೀವ್ಯಾವ್ದು ತಗೊಂಡ್ರಿ?
ಫಿಗ್ ಫಿಗ್ ಅಂತ.
ಅಣ್ಣ, ನಿತಿನ್ ಅಣ್ಣ,
ಟುಡೇ ಸ್ಪೆಷಲ್ ಕರ್ಬೂಜ.
ಕರ್ಬೂಜ ಐಸ್ ಕ್ರೀಮ್ ತಿಂತವನೆ. ಆ್ಯಕ್ಚುಲಿ ಅದು ನಾನು ನಾನು ಹೊಸ್ದಾಗೆ ಪ್ರಯೋಗ ಮಾಡೋಣ ನಾನು ಪ್ರಯೋಗ ಮಾಡೋಣ ಅಂತ ಹೇಳಿದ್ದೆ ಐಸ್ ಕ್ರೀಮ್ ಅದು. ನೋಡಿದ್ರೆ ಅದು ಕರ್ಬೂಜ ಫ್ಲೇವರ್ ಗೊತ್ತಾದ ತಕ್ಷಣನೇ ನಿತಿ ಕೊಟ್ಬಿಟ್ವಿ. ನಾನು ಟುಡೇ ಸ್ಪೆಷಲ್ ಇಸ್ಕೊಂಡು. ಚೆನ್ನಾಯ್ತಾ? ನನಗಿಷ್ಟನೇ ಆಗೋದಿಲ್ಲ ಕರ್ಬೂಜ.
ನಂಗೂ ಇಷ್ಟ ಇಲ್ಲ.
ಕರ್ಬೂಜ, ಕಲ್ಲಂಗಡಿ ಹಣ್ಣು ಇದೆರಡೂ ಆಗ್ಬರೋದಿಲ್ಲ ನಮಗೆ.
ಮತ್ತೆ ಕಲ್ಲಂಗಡಿ ಆಗುತ್ತೆ, ಕರ್ಬೂಜ.
ಹೌದಾ? Okay, fine. ನಮ್ಮ ವಿನು ಐಸ್ ಕ್ರೀಮೇ ತಿನ್ನೋದಿಲ್ವಂತೆ, ಅವಳಿಗೆ ಕೆಮ್ಮಾಗ್ಬಿಡುತ್ತಂತೆ. ಏನು ವಿನು? ಹೌದಾ? ಎಂಗೇಜ್ಮೆಂಟ್ ಬೇರೆ ಆಗ್ತಿದೆ ಇದೇ ಮಂತಲ್ಲಿ. ಸೊ ಇವಾಗಿನಿಂದಾನೇ ಅವರು ಎಲ್ತು ಕಡೆ ಗಮನ ಕೊಟ್ಟು ಎಲ್ತ್ ಕಾಪಾಡಬೇಕು.
ಬಳೆ ಹಾಕೊಂಡಿರೋ ದೋಸೆ.
ಹಾಂ ಗೈಸ್, ನಾನು ಬಳೆ ಹಾಕ್ಸ್ಕೊಂಡೆ. ಅವ್ರು ಆಗಲೇ ನೋಡೋರೆ, ನನ್ನ ಮಗ ನೆನಪಿಸ್ತವನೆ ನೋಡಿ, ಬಳೆ ಹಾಕ್ಸ್ಕೊಂಡಿರೋ ತೋರಿಸಿ ಪೂಜಮ್ಮ ನೀವು ಅಂತ. ಅಪ್ಪನೇ ಹಾಕ್ಸ್ಕೊಟ್ಟಿದ್ದು ನನಗೆ ಅಲ್ವಪ್ಪು?